ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಶಾರದಾ ಫ್ಲೋರ್ನ ಕ್ಲೀನ್ ಮಾಡ್ತಾ ಇರ್ತಾಳೆ. ಕ್ಲೀನ್ ಮಾಡ್ತಾ ಮಾಡ್ತಾ ಯೋಚನೆ ಮಾಡ್ತಾ ಇರ್ತಾಳೆ, ಇಷ್ಟು ದಿನ ನನ್ನ ಮನಸ್ಸಲ್ಲೊಂದು ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ನನ್ನಿಂದ ಸಿದ್ಧಾರ್ಥ ಅವ್ರ ಕೆಲಸ ಹೋಯ್ತಲ್ಲ ಅಂತ ಬೇಜಾರಾಗ್ತಿತ್ತು. ಅಂತೂ ಇಂತೂ ಅವರಿಗೆ ಮತ್ತೆ ಕೆಲಸ ವಾಪಸ್ ಸಿಕ್ತು. ಬಟ್ ಜ್ಯೋತಿಕಾ ಅವರು ಇದನ್ನು ಯಾವ ರೀತಿ ತಗೋತಾರೋ ನನಗಂತೂ ಗೊತ್ತಿಲ್ಲ ಅಂತ ಯೋಚನೆ ಮಾಡಿಕೊಂಡು ನೆಲ ಒರೆಸ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಸುಮಿತ್ರ ರುಚಿ ರುಚಿಯಾದ ಕಾಫಿನ ಮಾಡ್ಕೊಂಡು ತಗೋ ಬಂದಿದ್ದೀನಿ ತಗೋ ಅಂತ ಹೇಳ್ತಿರ್ಬೇಕಾದ್ರೆ, ಏನಮ್ಮ ನೀವು ಕಾಫಿ ಮಾಡ್ಕೊಂಡು ತಂದಿದ್ದೀರಲ್ಲ, ಹೇಳಿದ್ರೆ ನಾನೇ ತಂದ್ಕೊಡ್ತಿದ್ದೆ ಅಲ್ವಾ ಅಂತ ಅನ್ಬೇಕಾದ್ರೆ, ಸುಮ್ಮನೆ ಇರೇ, ನೀನು ಯಾವಾಗಲೂ ನೀನೇ ಕೆಲಸ ಮಾಡ್ತಾ ಇರ್ತೀಯ ಆಯಿತಾ, ನನಗೇನು ಒಂದು ಕೆಲಸ ಮಾಡೋಕ್ಕೆ ಬಿಡಲ್ಲ, ಇವಾಗ ಅಡುಗೆ ಮಾಡಿದೆ ನನಗೆ ಮರ್ತೋಗಿದೆ, ಇವಾಗ ಕಾಫಿನೂ ಮಾಡಬೇಡಿ ಅಮ್ಮ ಅಂತ ಹೇಳಿದರೆ ನನಗೆ ಕಾಫಿ ಮಾಡೋದೇ ಮರ್ತೋಗುತ್ತೆ, ಇವಾಗ ನಾನು ರುಚಿ ರುಚಿಯಾಗಿರೋ ಕಾಫಿ ತಂದಿದ್ದೀನಿ ತಗೋ ಅಂತ ಹೇಳ್ಬಿಟ್ಟು ಹಾಗೆ ಎಲ್ಲೋದ್ರು ಇವರು ಅಂತ ತನ್ನ ಗಂಡ ದಶರಥನ ಹುಡುಕ್ತಾ ಇರ್ತಾಳೆ. ಅವರು ತನ್ನ ಪಾಡಿಗೆ ತಾನು ಬುಕ್ಸ್ ಓದ್ತಿರ್ಬೇಕಾದ್ರೆ ಹಲೋ ಸರ್ ಸರ್ ಅಂತ ಕರಿತಿರ್ಬೇಕಾದ್ರೆ, ಏನು ನನ್ನನ್ನು ಸರ್ ಅಂತ ಕರೆದ ಅಂದಾಗ, ಹೌದು ಹೌದು ನಿಮ್ಮನ್ನೇ ಸರ್ ಅಂತ ಕರೆದೆ, ತಗೊಳ್ಳಿ ರುಚಿ ರುಚಿಯಾದ ಕಾಫಿನ ಅಂತ ಸುಮಿತ್ರ ಕೊಡ್ತಿರ್ಬೇಕಾದ್ರೆ, ಏನು ನನಗೋಸ್ಕರ ಕಾಫಿ ಮಾಡಿದ್ಯಾ, ಏನು ಸ್ಪೆಷಲ್ ಅಂತ ಹೇಳ್ತಿರ್ಬೇಕಾದ್ರೆ, ಏನಂತ ಗೆಸ್ ಮಾಡಿ ನೋಡೋಣ ಅಂತ ಸುಮಿತ್ರ ಕೇಳ್ತಿರ್ತಾಳೆ. ಆಗ ದಶರಥ ಹೇಳ್ತಾ ಇರ್ತಾನೆ, ಇಷ್ಟು ದಿನ ರುಚಿ ರುಚಿಯಾಗಿ ನಾನು ಶಾರದಾ ಕೈಯಿಂದ ಕಾಫಿ ಕುಡಿತಿದ್ದೆ, ಇವಾಗ ಸ್ವಲ್ಪ ಕೆಟ್ಟ ಕಾಫಿನೂ ಕುಡಿದು ಸಹ ಟೇಸ್ಟ್ ಹೆಂಗಿದೆ ಅಂತ ಮಾಡಿ ಅಂತ ಈ ಥರ ಕಾಫಿ ಮಾಡ್ಕೊಂಡು ತಂದಿದ್ದೀಯ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಹೋಗ್ರಿ ನನ್ನನ್ನು ರೇಗಿಸ್ತಾ ಇದ್ದೀರಾ, ನೋಡು ಶಾರದಾ, ಇಷ್ಟು ದಿನ ಸುಮಿತ್ರಾ ನೀನು ಮಾಡೋ ಕಾಫಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ನಳ ಮಹಾರಾಜರು ಸಹ ಈ ರೀತಿ ಕಾಫಿ ಮಾಡಲ್ಲ, ನಿನ್ನ ಕೈಲಿ ಒಂಥರ ಏನೋ ಅಮೃತ ಇರ್ಬೋದು ಅಂತ ಹೊಗಳ್ತಾ ಇದ್ರು, ಇವಾಗ ನೋಡಿದರೆ ಈ ಥರ ಹೇಳ್ತಾ ಇದ್ದಾರೆ ಅಂತ ಅನ್ಬೇಕಾದ್ರೆ, ಸುಮ್ಮನೆ ತಮಾಷೆ ಮಾಡಿದೆ ಸುಮಿತ್ರಾ, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ, ನಿನ್ನನ್ನು ನಾನು ರೇಗ್ಸೋಕ್ಕಾಗುತ್ತಾ ಅಂತ ದಶರಥ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ. ಆಗ ದಶರಥ ಮತ್ತೆ ಹೇಳ್ತಾ ಇರ್ತಾನೆ, ಏ ನಳ ಮಹಾರಾಜ್ ಎಲ್ಲಿದ್ರು ಆ ಕಾಲದಲ್ಲಿ ಕಾಫಿ ಎಲ್ಲ ಅವ್ರು ಮಾಡ್ತಾ ಇರಲಿಲ್ಲ ಅಂತ ಅಂದಾಗ, ಮಾತನ್ನ ಬದಲಾಯಿಸ್ಬಿಡಿ ನೀವು, ನೋಡಿ ನನಗೆ ತುಂಬ ಕೋಪ ಬರುತ್ತೆ ಅಂದಾಗ, ಆಯಿತು ಆಯಿತು ಬಿಡಿ ಮೇಡಮ್ ಅಂತ ಹೇಳ್ತಿರ್ಬೇಕಾದ್ರೆ, ತಗೋ ಕಾಫಿ ಕುಡಿ ಶಾರದಾ ಅಂತ ಅನ್ಬೇಕಾದ್ರೆ, ಅಮ್ಮ ನೀವು ನನಗೆ ತಂದ್ರೆ ಬೇಡಮ್ಮ, ಸ್ವಲ್ಪ ಕೆಲಸ ಇದೆ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ಕಾಫಿ ಕುಡಿತೀನಿ ಅಂದಾಗ, ಯಾವಾಗಲೂ ಕೆಲಸ ಇದ್ದಿದ್ದೆ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾಳೆ ರೀ ಇವಳೊಬ್ಳು, ನನ್ನ ಜೊತೆ ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡಿ ಬಾ ಅಂತ ಕರಿತಾ ಇರ್ತಾಳೆ. ಬೇಡಮ್ಮ ಅಂತಂದಾಗ, ಹೌದಾ ಇಟ್ಕೊ, ನಿನಗೆ ಲೆಕ್ಕ ಬರುತ್ತೆ ತಾನೇ, ಮೂರು ತಾನೇ ನಾನು ಗ್ಲಾಸ್ ತಂದಿರೋದು, ಹಂಗಂದರೆ ಮೂರು ಜನ ಕುಡಿಬೇಕು, ನನ್ನ ಜೊತೆ ಆರಾಮಾಗಿ ಕುಡಿ ಅಂತ ಹೇಳ್ತಿರ್ಬೇಕಾದ್ರೆ, ಇವ್ರ ಮಾತನ್ನೆಲ್ಲ ಕೇಳ್ಕೊಂಡು ಪಾರಿಜಾತ ಕೋಪ ಮಾಡಿಕೊಂಡು ಕೆಂಡದಷ್ಟು ಮುಖ ಮಾಡಿಕೊಂಡು ಅವ್ರನ್ನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಬೇಡಮ್ಮ ಅಂತ ಈ ಕಡೆ ಶಾರದಾ ಹೇಳ್ತಿದ್ರೆ, ನಾನು ನೆಲ ಒರೆಸ್ತಿರ್ತೀನಿ, ನೀನು ಕೂತ್ಕೊಂಡು ಕಾಫಿ ಪುಡಿ ಅಂತ ಹೇಳ್ತಿರ್ಬೇಕಾದ್ರೆ ಅವಳು ನೆಲ ಒರ್ಸೋಕೆ ಹೋಗ್ತಾಳೆ. ಅಮ್ಮ ಪ್ಲೀಸ್ ಅಮ್ಮ, ನೀವು ನೆಲ ಒರೆಸ್ಬೇಡಿ ಆಯಿತಾ, ನಾನೇ ಒರೆಸ್ತೀನಿ, ಇವಾಗ ನಿಮ್ಮ ಜೊತೆ ಕಾಫಿ ಕುಡಿತೀನಿ ಅಂತ ಅಂದಾಗ, ಹಾಗೆ ಬಾ ದಾರಿಗೆ ಅಂತ ಅಂದ್ಬಿಟ್ಟು ದಶರಥ ಸುಮಿತ್ರಾ ಹಾಗೆ ಶಾರದಾ ಮೂವರು ಒಟ್ಟಿಗೆ ಕಾಫಿ ಕುಡಿತಿರೋದನ್ನ ಹೊಟ್ಟೆ ಹುರ್ಕೊಂಡು ಪಾರಿಜಾತ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ.
ಹಾಗೆ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೋಡು ಶಾರದಾ, ನೀನು ಎಷ್ಟು ಬೇಕಾದರೂ ಕೆಲಸ ಮಾಡು, ಆದರೆ ನಿನಗಿಂತ ಸ್ವಲ್ಪ ಸಮಯನ ಇಟ್ಕೊಳ್ಳಮ್ಮ ಆಯಿತಾ. ಏಕೆಂದರೆ ಹೆಂಗಸರು ಅಷ್ಟೇ ನೋಡು, ನಾವಿವಾಗ ಕಾಫಿಗೆ ಮಾಡೋಕ್ಕೆ ಅಂತ ಹಾಲು ಕಾಸಿರ್ತೀವಿ, ಇಲ್ಲಿ ಕಾಫಿ ಕುಡಿತಾ ಇರ್ತೀವಿ, ಅವಾಗ ಹಾಲು ಆರಿಸಿದೆಯೋ ಇಲ್ವೋ ಅಂತ ಟೆನ್ಷನ್ ಮಾಡ್ಕೊತೀವಿ, ಬಟ್ಟೆನ ಟೆರೆಸ್ ಮೇಲೆ ಒಣಹಾಕಿರ್ತೀವಿ, ಮಳೆ ಬರ್ಬೋದೇನೋ ಅಂತ ಟೆನ್ಷನ್ ಮಾಡ್ಕೊಂಡು ಬರೋಬ್ಬರನೇ ಕಾಫಿನ ಕುಡಿದ್ಬಿಡ್ತೀವಿ. ಬಟ್ ಕುಡಿಯೋದೇ ದಿನಕ್ಕೆ ಎರಡು ಕಪ್ ಅಲ್ವಾ, ಸೊ ನಾವು ಅದನ್ನು ತುಂಬ ಇಷ್ಟಪಟ್ಟು ಖುಷಿಯಿಂದ ಕುಡಿಬೇಕು. ಸೊ ನೀನು ಅದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ದಶರಥ, ಹೌದಮ್ಮ, ನಿನಗಿಷ್ಟ ಆದ ಕೆಲಸನ ಸ್ವಲ್ಪ ಟೈಮಲ್ಲಿ ಮಾಡು, ಸಿಂಗಿಂಗ್ ಆಗಿರ್ಬೋದು ಅಥವಾ ಡ್ರಾಯಿಂಗ್ ಆಗಿರ್ಬೋದು, ಏನಾದರೂ ಸರಿ ಇಷ್ಟಪಟ್ಟು ಮಾಡು, ಅವಾಗ ಸಮಾಧಾನ ಆಗುತ್ತೆ, ಮನಸ್ಸಿಗೆ ತುಂಬ ಖುಷಿನೂ ಸಿಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಕಾಫಿ ಕುಡಿದು ತನ್ನ ಪಾಡಿಗೆ ತಾನು ಶಾರದಾ ಕೆಲಸ ಮಾಡೋಕೆ ಹೋಗ್ತಿರ್ಬೇಕಾದ್ರೆ ಸುಮಿತ್ರ ನೋಡಿದರೆ, ನಾವು ಇಷ್ಟವರೆಗೂ ಹೇಳಿದ್ವಿ ಗೋರ್ಕಲ್ ಮೇಲೆ ಮಳೆ ಬಂದು ಸುರಿದಂಗೆ ನಂಗೆ ಇವಳು ಮತ್ತೆ ಅದೇ ಕೆಲಸ ಮಾಡ್ತಾ ಇದ್ದಾಳೆ, ಕೊಡು ಶಾರದಾ ನಾನು ಮಾಡ್ತೀನಿ ಅಂತ ಫ್ಲೋರ್ ಒರ್ಸೋಕ್ಕೆ ಕೋಲ್ನ ಕಿತ್ಕೋತಾ ಇರ್ತಾಳೆ. ಬೇಡಮ್ಮ ಪ್ಲೀಸ್, ಈ ಮಾಪಿಂದ ಒರೆಸ್ಬೇಡಿ, ನಾನು ಒರೆಸ್ತೇನೆ ಅಂದಾಗ ಈ ಕೆಲಸ ಎಲ್ಲ ಮರ್ತೋಗಿದೆ, ನನಗೆ ಕ್ಲೀನ್ ಮಾಡೋಕ್ಕೆ ಬರುತ್ತೆ ಇಲ್ವೋ ನನಗೂ ಗೊತ್ತಾಗಬೇಕಲ್ವಾ, ಕೊಡು ಕೊಡು ಅಂತ ಹೇಳ್ತಿರ್ಬೇಕಾದ್ರೆ ದಶರಥ, ಅವಳ ಹಠಕ್ಕೆ ನಾನೇ ಸೋಲ್ತೀನಿ ಆಯಿತಾ, ನೀನು ಯಾವ ಲೆಕ್ಕ ಕೊಟ್ಬಿಡು ಅಂತ ಶಾರದಾ ಅಂತ ಹೇಳ್ತಿರ್ಬೇಕಾದ್ರೆ ಅವಳು ಆಯಿತು ಕ್ಲೀನ್ ಮಾಡಿ ಅಂತ ಮಾಪನ್ನ ಕೊಡ್ತಾಳೆ. ಈ ಕಡೆ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಪಾರಿಜಾತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ, ಇನ್ನು ಈ ಕಣ್ಣಲ್ಲಿ ಏನೇನು ನೋಡಬೇಕೋ ಗೊತ್ತಿಲ್ಲ, ಇನ್ನೇನು ಮಹಾರಾಣಿ ಚೇರ್ ಒಂದು ಇಟ್ಬಿಟ್ಟು ಆ ಕಡೆ ಈ ಕಡೆ ಇವರಿಬ್ಬರು ಸೇರಿಕೊಂಡು ಬೀಸಣಿಕೆಯಲ್ಲಿ ಗಾಡಿನ ಬೀಸ್ತಾ ಇರ್ತಾರೆ, ಇನ್ನು ಏನೇನು ನೋಡಬೇಕು ಅಂತ ಬೈಕೊಂಡು ಬಕೆಟಲ್ಲಿದ್ದ ನೀರನ್ನ ಚೆಲ್ಲಿ ಅವಳನ್ನ ಬೀಳಿಸ್ಬೇಕು ಅಂತ ಹೋಗಿ ಮಿಸ್ಸಾಗಿ ಇವಳೇ ಬಿದ್ದು ಸೊಂಟನ ಮುರ್ಕೊಬಿಡ್ತಾಳೆ. ಅಯ್ಯೋ ಚಿಕ್ಕಮ್ಮ ಏನಾಯಿತು ಅಂತ ಆಗ ದಶರಥ ಓಡ್ ಬಂದು ಎತ್ಬಿಡ್ತಾನೆ. ಆವಾಗ ಸುಮಿತ್ರನು ಏನಾಯಿತು ಅತ್ತೆ ಅಂದಾಗ, ಥೂ ಈ ಹಾಳಾದವಳು ನೆಲನ ಸರಿಯಾಗಿ ಒರೆಸಿರ್ಲಿಲ್ಲ, ಅದಕ್ಕೆ ನಾನು ಬಿದ್ದುಬಿಟ್ಟೆ ಅಂತ ಅಂದಾಗ, ಸಾರಿ ಅತ್ತೆ ಅವಳೆಲ್ಲ ಒರೆಸಿದ್ದು, ನಾನು ಎಷ್ಟೋ ದಿನ ಆದಮೇಲೆ ನೆಲ ಒರೆಸಿದ್ನಲ್ಲ ಅದಕ್ಕೆ ಸರಿಯಾಗಿ ಒರೆಸಿಲ್ಲ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ದಶರಥ ಡಾಕ್ಟ್ರು ಕರೆಸ್ಲ ಚಿಕ್ಕಮ್ಮ ಅಂದಾಗ, ಪರವಾಗಿಲ್ಲ ಬಿಡು ನಾನು ಹೇಗೋ ಹುಷಾರಾಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಬ್ಬರು ಕಾಫಿ ಕುಡಿತಾ ಇರ್ತಾರೆ. ಗಂಡ ಹೆಂಡತಿ ಕಾಫಿ ಕುಡಿತಿರ್ಬೇಕಾದ್ರೆ ದೇವ್ರ ಮನೆ ಹತ್ರ ತುಂಬ ಚೆನ್ನಾಗಿ ಹಾಗೆ ತುಂಬ ಸುಂದರವಾಗಿ ಶಾರದಾ ರಂಗೋಲಿನ ಹಾಕಿರ್ತಾಳೆ. ಅದನ್ನು ನೋಡಿ ದಶರಥ ಹೇಳ್ತಾ ಇರ್ತಾನೆ, ರಂಗೋಲಿ ನೋಡು ಎಷ್ಟು ಚೆನ್ನಾಗಿದೆ ಅಂತ ಅಂದಾಗ, ಹೌದು ರೀ ತುಂಬ ಚೆನ್ನಾಗಿದೆ ಅಂತ ಹತ್ರ ಬಂದು ನೋಡ್ತಾ ಇರ್ತಾರೆ. ಆ ಕಲರ್ ನೋಡಿ, ಆ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ ನಮ್ಮ ಶಾರದಾ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಹೌದು ಇದೆಲ್ಲ ಒಂದು ನ್ಯಾಕು, ಎಲ್ಲರಿಗೂ ಸಹ ಬರಲ್ಲ, ಒಬ್ಬೊಬ್ರಲ್ಲಿ ಒಂದೊಂದು ಥರ ಟ್ಯಾಲೆಂಟ್ ಇರುತ್ತೆ ಕಣೆ ಅಂತ ಹೇಳ್ತಾ ಇರ್ತಾನೆ. ಇದನ್ನು ಅರ್ಥನೇ ಮಾಡ್ಕೊಳ್ಳೋಕ್ಕಾಗಲ್ಲ, ಕೆಲವ್ರು ಯಾವ ಥರ ಅಂತ ನೋಡು ಗೊತ್ತೇ ಆಗಲ್ಲ. ಅವಳು ತುಂಬ ಜಾಣೆ ಆಯಿತಾ, ತುಂಬ ಟ್ಯಾಲೆಂಟ್ ಇರೋಳು, ನೋಡು ಯಾವ ಥರ ಎಲ್ಲ ಚಿತ್ರ ಹಾಕಿದ್ದಾಳೆ, ಆ ಟ್ಯಾಲೆಂಟ್ನ ನಾವು ಗುರುತಿಸ್ಬೇಕು ಕಣೆ ಅಂತ ಅಂದಾಗ, ಹೌದು ಅವಳು ತುಂಬ ಟ್ಯಾಲೆಂಟ್ ಇರೋಳು ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾಳೆ, ಆದರೆ ಯಾವುದನ್ನು ಸಹ ಅವಳು ತೋರಿಸ್ಕೊಳ್ಳಲ್ಲ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ, ಹೌದು ಹೌದು ನಾವು ಅದನ್ನು ಅಬ್ಸರ್ವ್ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನಾನೊಂದು ಅಬ್ಸರ್ವ್ ಮಾಡಿದ್ದೀನಿ, ಏನು ಗೊತ್ತಾ, ಶಾರದಾ ಸಾಮಾನ್ಯವಾಗಿ ನಿಮ್ಮ ಸ್ವಭಾವ ಉಳ್ಳವಳು ಅಂತ ಹೇಳ್ ಹೇಳ್ತಾ ಇರ್ತಾಳೆ. ಏನೇ ಈ ರೀತಿ ಹೇಳ್ತೀಯಾ ಅಂತ ದಶರಥ ಕೇಳ್ತಿರ್ಬೇಕಾದ್ರೆ, ಹೌದು ರೀ ನಾನು ತುಂಬ ಅಬ್ಸರ್ವ್ ಮಾಡಿದ್ದೇನಲ್ಲ, ಅಷ್ಟು ಸುಲಭವಾಗಿ ಅವಳು ತನ್ನ ತಪ್ಪನ್ನು ಒಪ್ಕೊಳ್ಳಲ್ಲ, ತಾನು ತಪ್ಪು ಮಾಡಿಲ್ಲ ಅಂದರೆ ತುಂಬಾ ವಾದ ಮಾಡ್ತಾಳೆ. ಹಾಗೆ ಕೆಲವೊಂದು ಹವ್ಯಾಸಗಳು ನಿಮ್ಮ ಥರನೇ ಇದೆ ನೋಡಿ, ನೀವು ಬುಕ್ಸ್ ಯಾವಾಗಲೂ ಓದ್ತಾ ಇರ್ತೀರಾ, ಶಾರದನೂ ಅಷ್ಟೇ ಸ್ಟೋರ್ ರೂಮಲ್ಲಿರೋ ಬುಕ್ಸ್ ಎಲ್ಲ ಧೂಳಾಗಿತ್ತು, ಅದನ್ನೆಲ್ಲ ಒರೆಸಿಟ್ಟು ಓದ್ತಾ ಇದ್ಲು. ಹಾಗೆ ತುಂಬ ಹವ್ಯಾಸಗಳನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ, ನಿಮ್ಮ ಥರನೇ ಸೇಮ್ ಅವಳು ಅಂತಂದಾಗ, ನನಗೂ ಒಂದೊಂದ್ಸಲ ಹಾಗೆ ಅನಿಸುತ್ತೆ ಕಣೆ ಅಂತ ನಗಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬಂದು, ಮಾವ ಏನು ಮಾಡ್ತಾಯಿದ್ದೀರಾ ಅಂದಾಗ, ಕಾಫಿ ಕುಡಿತಾ ಇದ್ದು ಕಣೋ, ಹಾಗೆ ಶಾರದಾ ಬಿಡಿಸಿದ ರಂಗೋಲಿ ನೋಡಿ ಮಾತಾಡ್ತಾ ಇದ್ದು ಅಂದಾಗ, ಓ ಹೌದಾ, ನಿಮ್ಮ ಹತ್ರ ನಾನು ಏನೋ ಹೇಳ್ಬೇಕು ಅಂದಾಗ ಅದೇನು ಹೇಳು ಸಿದ್ದು ಅಂತ ಸುಮಿತ್ರಾ ಕೇಳ್ತಾ ಇರ್ತಾಳೆ. ಸಿದ್ದು ಹೇಳ್ತಾ ಇರ್ತಾನೆ, ಜ್ಯೋತಿಕ ಬಗ್ಗೆ ಮಾತಾಡಬೇಕಿತ್ತು, ಜೋ ಬಗ್ಗೆ ಅಂದಾಗ, ಏನೋ ಜೋ ಬಗ್ಗೆ ಮಾತಾಡಬೇಕಿತ್ತು ಅಂದಾಗ ಬನ್ನಿ ಹೇಳ್ತೀನಿ ಅಂತ ಈ ಕಡೆ ಕರ್ಕೊಬಂದು ಹೇಳ್ತಾ ಇರ್ತಾನೆ. ಜ್ಯೋತಿಕಾ ಫೀಲ್ಡ್ ಅವ್ರ ಹತ್ರ ಈ ಥರ ಡಿಸೈನ್ ಎಲ್ಲ ಮಾಡಿಸ್ತಾ ಇದ್ದಾಳೆ, ನಾನು ಎಷ್ಟು ಸಲ ಅವಳಿಗೆ ಹೇಳಿದ್ರು ಸಹ ಈಗೋ ಪ್ರಾಬ್ಲಮ್ಮು, ಅವಳು ಇಲ್ಲ ನಾನು ಅವ್ರ ಹತ್ರನೇ ಮಾಡಿಸ್ತೇನೆ ಅಂತ ಹೇಳ್ತಾ ಇದ್ದಾಳೆ, ಕಾಪಿರೈಟ್ ಸ್ಟ್ರೈಕ್ ಬೇರೆ ಕೊಡ್ತಾರೆ, ಇದರಿಂದ ನಂಬಿಕೆನೂ ಸಹ ಹೋಗುತ್ತೆ ಅಲ್ವಾ ಮಾವ ಅಂತ ಹೇಳ್ತಾ ಇರ್ತಾನೆ. ಆಗ ದಶರಥನ ಕೋಪ ಮಾಡಿಕೊಂಡು, ಈ ಜೋಗ್ ಏನಾಗಿದೆ ಗೊತ್ತಿಲ್ವಲ್ಲ, ಇದರಿಂದ ಕಂಪನಿಗೆ ಲಾಸ್ ಆಗುತ್ತೆ ಮತ್ತು ನಮ್ಮ ರೆಪ್ಯುಟೇಷನ್ ಸಹ ಹಾಳಾಗುತ್ತೆ, ಆದರೆ ಏನು ಮಾಡಲಿ, ಈಗಿಂದ ಈಗಲೇ ಕ್ರಿಯೇಟಿವ್ ಇರೋರನ್ನ ನಾವು ಎಲ್ಲಿಂದ ಕರ್ಕೊಬರೋದು ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನ್ನ ಹತ್ರ ಒಂದು ಐಡಿಯಾ ಇದೆ, ಹಾಗೆ ನನ್ನ ಮೈಂಡಿಗೆ ಒಂದು ಐಡಿಯಾ ಬಂದಿದೆ, ನಾನು ಇದನ್ನು ಹೇಳಿದರೆ ನೀವು ಯಾವ ರೀತಿ ತಗೋತೀರೋ ನನಗೆ ಗೊತ್ತಿಲ್ಲ ಮಾವ ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ಸಿದ್ದು, ಯಾವ ರೀತಿ ತಗೋತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಕಂಪ್ನಿಗೆ ಒಳ್ಳೇದಾದರೆ ಅಷ್ಟೇ ಸಾಕು ಅಂತ, ಅದೇನು ಅಂತ ಹೇಳು ಅಂತ ಕೇಳ್ತಾ ಇರ್ತಾನೆ. ಏನು ಗೊತ್ತಾ ಮಾವ, ಶಾರದವರು ಬಿಡಿಸೋ ರಂಗೋಲಿನ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ, ಅವರು ತುಂಬ ಯುನಿಕ್ಕಾಗಿ ಹಾಗೆ ತುಂಬ ಮಾಡರ್ನಾಗಿ ಯೋಚನೆ ಮಾಡಿ ಅವರು ಬಿಡಿಸ್ತಾ ಇರ್ತಾರೆ. ಸೊ ನಾವ್ಯಾಕೆ ಅವ್ರನ್ನ ನಮ್ಮ ಆಫೀಸ್ಗೆ ಅವ್ರನ್ನ ತೊಗೋಬಾರ್ದು ಅಂತ ಅನ್ಬೇಕಾದ್ರೆ ಇಬ್ಬರಿಗೂ ಖುಷಿ ಆಗ್ತಿರುತ್ತೆ. ಆಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಹೌದು ರೀ ಕರೆಕ್ಟು ಸಿದ್ದು ಹೇಳಿದ್ದು ಅಂದಾಗ, ಕಂಕ್ಳಲ್ಲಿ ಮಗು ಇಟ್ಕೊಂಡು ಊರೆಲ್ಲ ಸುತ್ತಿದ್ವಂತೆ, ಶಾರದಾ ಎಷ್ಟು ಚೆನ್ನಾಗಿ ಕ್ರಿಯೇಟಿವ್ ಮೈಂಡಿಂದ ರಂಗೋಲಿ ಹಾಕ್ತಾಳೆ, ಆದರೆ ಸಿಸ್ಟಮಲ್ಲಿ ಅಪ್ಲೋಡ್ ಮಾಡೋದೆಲ್ಲ ಅವಳಿಗೆ ಗೊತ್ತಾಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಸುಮಿತ್ರಾ ಹೇಳ್ತಾ ಇರ್ತಾಳೆ, ಖಂಡಿತ ಆಗುತ್ತೆ ರೀ, ಅವಳು ತುಂಬ ಪ್ರತಿಭಾವಂತ ಹುಡುಗಿ, ಆದರೆ ಅವಳಿಗೆಲ್ಲ ಅವಕಾಶ ಸಿಕ್ಕಿಲ್ಲ ರೀ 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 ಪ್ಲೀಸ್ ರೀ ಅವಳಿಗೊಂದು ಅವಕಾಶ ಕೊಟ್ಟು ನೋಡ್ರಿ ಅಂತ ಅಂದಾಗ, ನನಗೇನು ಶಾರದಾನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅಭ್ಯಂತರ ಇಲ್ಲ, ಆದರೆ ನಾವು ಸಿಂಪತಿಯಿಂದ ಅವಳಿಗೆ ಕೆಲಸ ಕೊಡಬಾರ್ದು, ಅವಳಿಗೆ ಅವಳಿಗೆ ಅದಕ್ಕೆ ಅರ್ಹತೆ ಇದ್ದರೆ ಮಾತ್ರ ಆ ಪೊಸಿಷನಲ್ಲಿ ನಾವು ಅವಳಿಗೆ ಕೆಲಸ ಕೊಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ರೀ ಖಂಡಿತ ಅವಳು ಸಿಂಪತಿಯಿಂದ ಕೆಲಸ ತೊಗೊಳ್ಳಲ್ಲ, ಅವಳು ಫುಡ್ಡು ಡೆಲಿವರಿನ ಮಾಡ್ತಿರ್ಬೇಕಾದ್ರೆ ನೀವು ಆಫೀಸಲ್ಲಿ ಒಂದು ಕೆಲಸ ಕೊಡ್ತೀನಿ ಅಂದರೂ ಸಹ ಅವಳು ತೊಗೊಳ್ದಲೇ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ಲು. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ಖಂಡಿತ ಅವರಿಗೆ ಅರ್ಹತೆ ಇದೆ, ನಾನು ಇಂಟರ್ವ್ಯೂನ ಫಿಕ್ಸ್ ಮಾಡ್ತೀನಿ, ಅದರಲ್ಲಿ ಅವರು ಪಾಸ್ ಆದರೆ ಖಂಡಿತ ನಾವು ಅವ್ರನ್ನ ತೊಗೋಬೋದು ಅಂತ ಹೇಳ್ತಿರ್ಬೇಕಾದ್ರೆ, ಗುಡ್ ಆಯಿತಾ, ಫಸ್ಟು ಅವಳಿಗೆ ಇಂಟ್ರೆಸ್ಟ್ ಇದೆಯಾ ಹೆಂಗೆ ಒಂದ್ಸಲ ಮಾತಾಡು ಸಿದ್ದು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಬಲವಂತದಿಂದ ನಾವು ಅವಳನ್ನ ಕೇಳೋದು ಬೇಡ, ಅವಳಿಗೆ ಇಂಟ್ರೆಸ್ಟ್ ಇದ್ದರೆ ಹಿಂಗೆ ಕೇಳು ಅಂದಾಗ, ಸರಿ ಮಾವ ನಾನು ಕೇಳ್ತೀನಿ ಅಂತ ಈ ಕಡೆ ಶಾರದಾ ರೂಮ್ ಕಡೆ ಸಿದ್ದು ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ದೀಪು ಪುಟ್ಟಕ್ಕೆ ಓದಿಸ್ತಿರ್ಬೇಕಾದ್ರೆ ರೂಮ್ ಒಳಗಡೆ ಸಿದ್ದು ಬರ್ತಾನೆ. ಅಷ್ಟೊತ್ತಿಗೆ ಸಿದ್ದುನ ದೀಪು ನೋಡಿ ಸಿದ್ದು ಫ್ರೆಂಡ್ ಬನ್ನಿ ಬನ್ನಿ ಅಂತ ಕರಿತಿರ್ಬೇಕಾದ್ರೆ ಶಾರದಾ ಕೋಪ ಮಾಡ್ಕೊಂಡು, ಇಷ್ಟೊತ್ತಿನಲ್ಲಿ ಯಾಕೆ ನನ್ನ ರೂಮ್ ಕಡೆ ಬಂದ್ರಿ, ಯಾರಾದರೂ ನೋಡಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ನಿಮ್ಗೊಂದು ಸಿಹಿ ಸುದ್ದಿ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಏನು ನನಗೆ ಸಿಹಿ ಸುದ್ದಿನ, ಜೀವನದಲ್ಲಿ ನಾನು ಸಿಹಿ ಸುದ್ದಿನೇ ಕೇಳಬಾರ್ದು, ಅಷ್ಟು ನನ್ನ ಲೈಫಲ್ಲಿ ಕಹಿ ಸುದ್ದಿನೇ ಜಾಸ್ತಿ ಆಗಿದೆ, ಭಗವಂತ ಅದನ್ನೇ ಕೊಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಅಂದಮೇಲೆ ನನ್ನ ಲೈಫಲ್ಲಿ ಸಿಹಿ ಎಲ್ಲಿದೆ ಅಂತ ಹೇಳ್ತಿರ್ಬೇಕಾದ್ರೆ ದೀಪ ಹೇಳ್ತಿರ್ತಾಳೆ, ಅಮ್ಮ ಅದ್ಯಾಕಮ್ಮ ಹಂಗಂತೀಯ, ಕಹಿನ ನುಂಗಬೇಕು ಅಂತ ಏನಿಲ್ವಲ್ಲ, ಕಹಿನ ತೆಗೆದಿಟ್ಟು ಸಿಹಿ ನುಂಗಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ದೆ ಪುಟ್ಟ ಅಂತ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ. ನೀವು ಅಷ್ಟೇ ಕಹಿನ ಬಿಟ್ಬಿಟ್ಟು ಸಿಹಿನ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಡಿ ಅಂತ ಹೇಳ್ತಿರ್ಬೇಕಾದ್ರೆ, ದೀಪುಗೆ ನಾನು ಪಾಠ ಓದ್ಕೊಡ್ಬೇಕು, ದಯವಿಟ್ಟು ನನಗೆ ತೊಂದರೆ ಕೊಡಬೇಡಿ, ಹೊರ್ಟೋಗಿ ಅಂತ ಹೇಳ್ತಿರ್ಬೇಕಾದ್ರೆ, ದೀಪು ಪುಟ್ಟ ನನಗೆ ಯಾವುದೂ ತೊಂದರೆ ಇಲ್ಲ, ಸುಮ್ಮನೆ ಇರಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ಪ್ಲೀಸ್ ಹೊರಟೋಗಿ ಸಿದ್ಧಾರ್ಥ ಅವರೇ ಅಂತ ಹೇಳ್ತಾ ಇರ್ತಾಳೆ. ಸರಿ ಸರಿ ನಾನು ಹೋಗ್ತೀನಿ, ಆದರೆ ಬಂದರೆ ವಿಷಯನ ಹೇಳ್ಬಿಟ್ಟು ಹೋಗ್ತೀನಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ.
ಆವಾಗ ಸಿದ್ದು ಹೇಳ್ತಾ ಇರ್ತಾನೆ, ನಮ್ಮಿಬ್ಬರ ನಡುವೆ ವೈಯಕ್ತಿಕವಾಗಿ ಎಷ್ಟೇ ಮನಸ್ತಾಪ ಇರ್ಬೋದು, ಆದರೆ ನಾನು ಬಂದಿರೋದು ಕೆಲಸದ ವಿಷಯ ಮಾತಾಡೋಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಕೆಲಸದ ವಿಷಯನ, ನನಗೆ ಯಾವ ಕೆಲಸನೂ ಬೇಡ, ಯಾವ ಅವಶ್ಯಕತೆಯೂ ಇಲ್ಲ ಅಂತ ಹೋಗ್ತಾ ಇರಬೇಕಾದ್ರೆ ದೀಪು ಪುಟ್ಟ ಶಾರದಾ ಕೈನ ಹಿಡ್ಕೊಂಡು ಎಳಿತಾ ಇರ್ತಾಳೆ. ಆವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಲ್ಲ ಅಮ್ಮ ಯಾರಾದರೂ ಮಾತಾಡ್ತಿದ್ರೆ ಮಧ್ಯದಲ್ಲಿ ಹೋಗ್ಬಾರ್ದು ಅಂತ ನೀನೇ ಹೇಳ್ತಿದ್ದೆ ತಾನೆ, ಇವಾಗ ನನ್ನ ಫ್ರೆಂಡ್ ಮಾತಾಡ್ತಿದ್ದಾರೆ ಪೂರ್ತಿಯಾಗಿ ಕೇಳ್ಕೊಂಡು ಹೋಗಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಹಾಗೆ ನಿಂತಿರ್ತಾಳೆ. ನೋಡಿ, ನೀವು ಕೆಲವೊಂದು ರಂಗೋಲಿ ಎಲ್ಲ ಬಿಡಿಸ್ತಿದ್ರಲ್ಲ, ಅದನ್ನೆಲ್ಲ ನಾನು ಪಿಕ್ಚರ್ ತೆಗೆದು ಕ್ಲೈಂಟ್ಗಳಿಗೆ ಕಳಿಸಿದ್ದೆ, ಇನ್ನೂ ಸ್ವಲ್ಪ ಕೆಲವು ಡಿಸೈನ್ ಬೇಕು ಅಂತ ಅವರು ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಬಂದಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ಅವ್ನ ಮುಖ ನಾನು ನೋಡ್ತಾ ಇರ್ತಾಳೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಿಮಗೆ ಗೊತ್ತಿಲ್ಲ, ನಾನು ಕೆಲವೊಂದು ಪಿಕ್ಚರ್ನ ನಿಮಗೆ ಗೊತ್ತಿಲ್ದಂಗೆ ನಾನು ತೆಗೆದು ಫೋಟೋನ ಕಳಿಸ್ತಿದ್ದೆ, ಅದನ್ನು ಕ್ಲೈಂಟ್ಸ್ಗೆ ನಾನು ಕಳಿಸಿದ್ದೆ, ಈಗ ಅವರಿಗೆ ಇಷ್ಟ ಆಗಿ ಮತ್ತೆ ನಿಮಗೆ ಕ್ರಿಯೇಟಿವ್ ಮೈಂಡ್ ಇದೆ, ಅದಕ್ಕೋಸ್ಕರ ಅವರು ಕ್ರಿಯೇಟಿವ್ ಡಿಸೈನ್ನ ಕೇಳ್ತಾ ಇದ್ದಾರೆ, ಪ್ಲೀಸ್ ನಮ್ಮ ಕಂಪನಿಗೆ ನೀವು ಜಾಯಿನ್ ಆಗ್ತೀರಾ, ಇದಕ್ಕೆ ಮಾವನಿಗೂ ಸಹ ಪರ್ಮಿಷನ್ ನನಗೆ ಕೊಟ್ಟಿದ್ದಾರೆ ಮಾವನು ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ಅವ್ನ ಮುಖನ ನೋಡಿ ಏನು ಮತ್ತೆ ಕೋಪ ಮಾಡಿಕೊಂಡು, ಏನು ಈ ಥರ ಹೇಳ್ತಿದ್ರಲ್ಲ, ನನ್ನ ಎಜುಕೇಷನ್ ಏನು, ನಾನು ಏನು ಓದಿದ್ದೀನಿ, ನನಗೆ ಅರ್ಹತೆ ಇದೆ ಅನ್ನೋದು ನಿಮಗೆ ಗೊತ್ತಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ನೋಡಿ ಶಾರದವರೇ, ಅರ್ಹತೆ ಅನ್ನೋದು ಬರೀ ಓದಿದ್ರಿಂದ ಮಾತ್ರ ಬರಲ್ಲ, ವಿನಯ ಹಾಗೆ ನಡವಳಿಕೆ ಅವರ ಅರ್ಹತೆ ಎಲ್ಲದರಿಂದಲೂ ಸಹ ಬರುತ್ತೆ, ಹಾಗೆ ತುಂಬ ಬುದ್ಧಿವಂತನೂ ಸಹ ನೀವು ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಿಮಗೆ ಗೊತ್ತಿಲ್ಲ, ನಿಮಗೆ ಕ್ರಿಯೇಟಿವ್ ಇರೋ ಮೈಂಡು ನಿಮ್ಮ ಹತ್ರ ಇದೆ, ಆದರೆ ಅದನ್ನು ದೇವ್ರು ಇವಾಗ ಕೊಟ್ಟಿದ್ದಾನೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ ಶಾರದವರೇ ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ನನಗೆ ಅಷ್ಟು ಜವಾಬ್ದಾರಿ ನನಗೆ ಕೊಡಬೇಡಿ, ನಾನು ಅದಕ್ಕೆ ಯೋಗ್ಯತೆ ಇಲ್ಲ, ನನಗೆ ಅರ್ಹತೆ ಇಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನನಗೆ ಇದೆಲ್ಲ ಅವಶ್ಯಕತೆ ಇಲ್ಲ, ನಾನು ಇವಾಗಲೇ ನೆಮ್ಮದಿ ಆಗಿದ್ದೀನಿ, ಅದರಲ್ಲೂ ಈ ಕೆಲಸ ಎಲ್ಲ ಹೋಗೋದು ನನಗೆ ಅವೆಲ್ಲ ಬರಲ್ಲ, ಇಂಟರ್ವ್ಯೂ ಅದು ಇದು ಏನು ನನಗೆ ಗೊತ್ತಿಲ್ಲ, ಅದರಲ್ಲೂ ಪೇಟೆ ಜನ ಓದ್ಕೊಂಡಿರ್ತಾರೆ, ನನಗಿದೆಲ್ಲ ಗೊತ್ತಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಕೆಲವ್ರಿಗೆ ಯೋಗ್ಯತೆ ಇರುತ್ತೆ ಆದರೆ ಅರ್ಹತೆ ಇರಲ್ಲ, ಇನ್ನು ಕೆಲವ್ರಿಗೆ ಟ್ಯಾಲೆಂಟ್ ಇರುತ್ತೆ, ಅವಕಾಶ ಸಿಗೋದೇ ಇಲ್ಲ, ಸಿಕ್ಕಿದ್ರೂ ಸಹ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಗೊತ್ತಾಗಲ್ಲ, ಕರೆಕ್ಟಾಗಿ ಉಪಯೋಗಿಸಿದವನೇ ಜಾಣ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಶಾರದಾ ಕೋಪ ಮಾಡ್ಕೊಂಡು, ಇಲ್ಲ ಇಲ್ಲ ಇದೆಲ್ಲ ನನಗಾಗಲ್ಲ, ನಾನು ದೀಪನ ಓದಿಸ್ಬೇಕು, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಬಾ ದೀಪು ಓದ್ಕೊಡ್ತೀನಿ ಅಂತ ಅವಳನ್ನ ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸುಮಿತ್ರ ದಶರಥ ಬಂದ್ಬಿಟ್ಟು, ಸಿದ್ದು ಮುದ್ದು ಸಿದ್ದು ಎಲ್ಲನೂ ಹೇಳಿದ್ನಾ ನಿನಗೆ ಶಾರದಾ, ಏನು ಅನ್ನಿಸ್ತು ನಿನಗೆ ಅಂತ ಕೇಳ್ತಾ ಇರಬೇಕಾದ್ರೆ, ಅಮ್ಮ ಇದೆಲ್ಲ ನನಗೆ ಆಗಲ್ಲ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಪ್ಲೀಸ್, ನನ್ನ ಕ್ಷಮಿಸಿ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅವಾಗ ದಶರಥ ಹೇಳ್ತಾ ಇರ್ತಾನೆ, ಯಾಕಮ್ಮ ಆಗಲ್ಲ, ಯಾಕಮ್ಮ ಈ ರೀತಿ ಅಂತ ಇದೆಯಾ, ನೀನು ಪ್ರತಿನಿತ್ಯ ರಂಗೋಲಿ ಹಾಕೋದನ್ನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಆದರೆ ಇಷ್ಟೊಂಥರ ಕ್ರಿಯೇಟಿವ್ ಮೈಂಡ್ ಇದೆ ಅಂತ ನಾನು ಗೊತ್ತೇ ಮಾಡಲಿಲ್ಲ, ನಮ್ಮ ನಿನ್ನಂಥ ಕ್ರಿಯೇಟಿವ್ ಮೈಂಡ್ ಇರೋರು ನಮ್ಮ ಆಫೀಸಿಗೆ ತುಂಬ ಅವಶ್ಯಕತೆ ಇದೆ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ನಾನು ಸುತ್ತಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಒಪ್ಕೋ ಪುಟ್ಟ, ಇದರಿಂದ ನಮ್ಮ ಶಾರದನಿಗೆ ಒಳ್ಳೇದಾದರೆ ಅಷ್ಟೇ ಸಾಕು, ಆವಾಗ ನಮಗೂ ಖುಷಿ ನಿನಗೂ ನೆಮ್ಮದಿ ಇರುತ್ತೆ. ಆ ಡೆಲಿವರಿ ಥರ ಮಾಡ್ಕೊಂಡು ಹೋಗ್ತೀಯಲ್ಲ, ಸೈಕಲೆಲ್ಲ ತುಳ್ಕೊಂಡು ಆ ಬಿಸಿಲಲ್ಲಿ ಹೋಗೋದು ಬದಲು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಕೆಲಸ ಮಾಡ್ಕೊಂಬಾ ಅಂತ ಅನ್ಬೇಕಾದ್ರೆ, ಅಯ್ಯೋ ಅಮ್ಮ ನಿಮಗೆ ಅರ್ಥ ಆಗಲ್ಲ, ನನಗೆ ಇಂಗ್ಲೀಷ್ ಬರಲ್ಲ, ಆ ಕಂಪ್ನಿಲಿ ಯಾರ ಜೊತೆ ಯಾವ ಥರ ಮಾತಾಡಬೇಕು ಅನ್ನೋದು ನನಗೆ ಗೊತ್ತಿಲ್ಲಮ್ಮ ಪ್ಲೀಸ್ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಆ ಕಂಪ್ಯೂಟರ್ ಬಗ್ಗೆ ಗಂಧ ಗರ್ವ ಏನು ನನಗೆ ಗೊತ್ತಿಲ್ಲ, ನನಗೆ ತುಂಬ ಟೆನ್ಷನ್ ಆಗುತ್ತೆ ಅಂದಾಗ ದಶರಥ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಲ್ವ, ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೋತೀನಿ, ಫಸ್ಟು ನೀನು ಅದನ್ನು ಬರ್ತೀಯಾ ಇಲ್ವೋ ಅದನ್ನೇ ಹೇಳು, ಫಸ್ಟು ನೀನು ಕಂಪನಿಗೆ ಜಾಯಿನ್ ಆಗು ಅಂತ ಅನ್ಬೇಕಾದ್ರೆ, ಈ ಕಡೆ ಸುಮಿತ್ರಾ ತುಂಬ ಫೋರ್ಸ್ ಮಾಡ್ತಾ ಇರ್ತಾಳೆ, ಪ್ಲೀಸ್ ಒಪ್ಕೊಮ್ಮ ಒಪ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ ದೀಪು ಕಡೆ ಕಣ್ಣು ಮಿಸುಕಿದಾಗ ಅವಳು ಸಹ ಅಮ್ಮ ಪ್ಲೀಸ್ ಒಪ್ಕೊಳ್ಳಮ್ಮ ಅಂತ ಅನ್ಬೇಕಾದ್ರೆ ಸರಿ ಆಯಿತು ನಾನು ಬರ್ತೀನಿ ಅಂತ ಅಂದಾಗ ಎಲ್ಲರಿಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿರ್ಬೇಕಾದ್ರೆ ಸುಮಿತ್ರಾ ಅವಳಿಗೆ ಮುತ್ತು ಕೊಟ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾಳೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಕಂಪನಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರೋದು, ಮೊದಲು ಇಂಟರ್ವ್ಯೂ ಅಟೆಂಡ್ ಮಾಡಬೇಕು, ನೀನು ಟೈಮಿಗೆ ಕರೆಕ್ಟಾಗಿ ಹೋಗಿ ಇಂಟರ್ವ್ಯೂನ ಅಟೆಂಡ್ ಮಾಡಮ್ಮ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ, ಆಮೇಲೆ ಜಾಯಿನ್ ಆಗಿವಂತೆ ಅಂತ ಅಂದಾಗ ಸರಿ ಅಂತ ಅಂದಾಗ ಎಲ್ಲರಿಗೂ ಖುಷಿ ಆಗ್ತಿರುತ್ತೆ. ಈ ಕಡೆ ಸಿದ್ದು ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಬೆಳಗ್ಗೆ ಎದ್ಬಿಟ್ಟು ಈ ಕಡೆ ಎಲ್ಲ ರೆಡಿಯಾಗಿ ಇಂಟರ್ವ್ಯೂಗೆ ಅಂತ ಶಾರದನು ಬರ್ತಾ ಇರ್ತಾಳೆ. ಬೇರೆಯವರು ಸಹ ಬೇರೆ ಕಡೆಯಿಂದ ಇಂಟರ್ವ್ಯೂಗೆ ಬಂದಾಗ ರಿಸೆಪ್ಷನಿಸ್ಟ್ ಎಲ್ಲರನ್ನೂ ಒಂದು ಕಡೆ ಹಾಲಲ್ಲಿ ಕೂರಿಸ್ತಾ ಇರ್ತಾರೆ. ಈ ಕಡೆ ಶಾರದಾ ಬಂದಾಗ ನಾನು ಇಂಟರ್ವ್ಯೂಗೆ ಬಂದಿದ್ದೀನಿ ಮೇಡಮ್ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ಕಾಲ್ ಮಾಡಿಬಿಟ್ಟು ಅವರು ಸರ್ ಶಾರದಾ ಅವ್ರು ಬಂದಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು, ನೀವು ಇಂಟರ್ವ್ಯೂಗೆ ರೆಡಿ ಮಾಡಿ ಕರ್ಕೊಬನ್ನಿ ಅವ್ರನ್ನ ಅಂತ ಅಂದಾಗ ಸೆಮಿನಾರ್ ಹಾಲಿಗೆ ಶಾರದನ್ನು ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸಿದ್ದು ಶಾರದಾನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಅವಳು ಕೂತಿರೋ ಚೇರನ್ನು ನೋಡಿ ಅವನು ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಲೋ ಎವ್ರಿವನ್, ಇವತ್ತು ನಾವೊಂದು ಈ ಕ್ರಿಯೇಟಿವ್ ಮೈಂಡ್ ಇರೋದ್ರ ಬಗ್ಗೆ ನಾವು ಇವತ್ತು ಎಲ್ಲರನ್ನೂ ಕರೆದಿದ್ದೀವಿ. ನಿಮ್ಮಲ್ಲಿ ಯಾವ್ಯಾವ ಟ್ಯಾಲೆಂಟ್ ಇದೆ ಅದನ್ನು ಇದೊಂದು ಟಾಪಿಕ್ ಕೊಡ್ತಾರೆ, ಅದ್ರ ಬಗ್ಗೆ ನೀವು ಚಿತ್ರನ ಬಿಡಿಸ್ಬೇಕು, ಯಾವುದು ನಮಗೆ ಇಷ್ಟ ಆಗುತ್ತೋ ಅವ್ರನ್ನ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಸಿದ್ದು ಅಸಿಸ್ಟೆಂಟ್ ಎಲ್ಲರಿಗೂ ಸಹ ಡ್ರಾಯಿಂಗ್ ಮಾಡೋಕ್ಕೆ ಪೇಪರು ಹಾಗೆ ಡ್ರಾಯಿಂಗ್ ಶೀಟ್ ಎಲ್ಲನೂ ಸಹ ಕೊಡ್ತಾ ಇರಬೇಕಾದ್ರೆ ಸಿದ್ದುನ ಹಾಗೆ ನೋಡಿಕೊಂಡು ಶಾರದಾ ಸುಮ್ಮನೆ ಕೂತ್ಕೊಬಿಡ್ತಾಳೆ. ಸಿದ್ದುನು ಸಹ ಅವಳನ್ನು ನೋಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.